ತಾವೆಲ್ಲರೂ ಕೇಳಿರ್ಬೋದು, ಈಗ ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಕಲಿತವರಿಗೆ ನೌಕರಿ ಸಿಗಲಿಲ್ಲ ಅನ್ನೋದೊಂದು ಈಗ ಟೈಟಲ್ ಆಲ್ರೆಡಿ ಬಹಳ ಹೈಲೈಟ್ ಆಗ್ಯದ. ಅದನ್ನ ಕುರಿತು ಸಾಲ ಸೂಲ ಮಾಡತಾರಂತ, ಗೊಬ್ಬರ ಬೀಜ ತರ್ತಾರಂತ,
ಆಹಾ
ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ,
ಬಂದ ಬಂದ ಮೇಲೆ ಮಳೆಯೂ ಆಗಲಿಲ್ಲಂತ,
ಆಹಾ
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಮಾಡಿದ ಸಾಲಕ ಬಡ್ಡಿ ಆತ,
ಮಾಡಿದ ಸಾಲಕ್ಕ ಬಡ್ಡಿ ಆತ,
ಸಾಲಕ್ಕ ಅಂಜಿ ರೈತ ಸಾಯೋದಾತ.
ಆಹಾ
ಸಾಲ ಕಂಜಿ ರೈತ ಸಾಯುವುದಾತ.
ಈ ತರ ಒಂದು ಗೀತೆ.
ಆಹಾ
ರೈತನ ಮನೆಗೆ ಹೆಣ್ಣ ಕೊಡುದಿಲ್ಲಂತ, ಸರ್ಕಾರಿ ನೌಕರಿ ಗುಂಗ ಹಿಡದೈತಂತ,
ಸರ್ಕಾರಿ ನೌಕರಿ ಗುಂಗಿಡ್ದೈತಂತ,
ಪಗಾರ ಎರಡು ಲಕ್ಷ ಇರಬೇಕಂತ,
ಎರಡು ಲಕ್ಷ ಪಗಾರ ಇರಬೇಕಂತ,
ಕಾರು ಬಂಗಲೆ ತರಬೇಕಂತ. ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹೌದು. ಯಾಕೋ ಅಳಿಯ ಇಷ್ಟಾಕ ಸೊರಗೀದಿ,
ನಿನ್ನ ಮಗಳ ಚಿಂತಿ
ಮಾಡಿ ಮಾಡಿ ಸಣ್ಣಾಗಿ ಹೋಗಿದಿ,
ಯಾಕ ಗೆಳತಿ ತ್ವಾಟಕ್ಕ ಬರವಲ್ಲಿ,
ಬರಬೇಕಂದ್ರ ಮಳೆಗಾಲ ಬಿಡವಲ್ಲದೋ,
ನಿಮ್ಮಪ್ಪಗ ನೈಂಟಿ ಹೊಡಿಸಿ ಬಾರ ನನ್ನ ಗೆಳತಿ.
ನೈಟ್ ಕುಡಿಯು ಮಗನ ಅಲ್ಲ.
ಅಣ್ಣ ಸೈಡ್ ಮೈಕ್, ನಾಳೆ ಮೂವತ್ತಕ್ಕೆ ಬೆಳತನ ಹಾಡೋಣ ಅಂತ ಈಗ ಸುಮ್ಮನೆ.
ವಾರೆ ವಾ. ನಾಳೆ ಇದೇ ನಾಡದೇವಿಯ ಉತ್ಸವದ ಅಂಗವಾಗಿ ಆರನೇ ಇಪ್ಪತ್ತಾರನೇ ತಾರೀಕು ನಮ್ಮ ವಿಠ್ಠಲ ಚಿಕ್ಕಲಗುಂಡಿಯವರ ಒಂದು ಅದ್ದೂರಿಯಾದ ಹಾಸ್ಯ ನಾಟಕ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂತ ಒಂದು ಇಪ್ಪತ್ತ
ಏ ನೀ ನೀನಲ್ಲ ನನಗ್ಯಾಕೆ?
ನಾಲ್ಲ ನೀ ಅಲ್ಲ. ಹಾಗೇನೆ ಇದೇ ನಾಡದೇವಿ ನವರಾತ್ರಿ ಉತ್ಸವದ ಅಂಗವಾಗಿ ತಾಪಾ ಗ್ರಾಮದ ಹವ್ಯಾಸಿ ಕಲಾವಿದರಿಂದ ಮೂವತ್ತನೇ ತಾರೀಕಿಗೆ ಕಳ್ಳಗುರು ಸುಳ್ಳ ಶಿಷ್ಯ ಅನ್ನುವಂತ ಒಂದು ಅದ್ದೂರಿಯಾದ ಹಾಸ್ಯ ಕಾಮಿಡಿ ನಾಟಕ ನಮ್ಮ ತಾಂಬಾ ಗ್ರಾಮದ ಕಲಾವಿದರಿಂದ. ಆ
ಇನ್ನೊಂದು ಹೇಳ್ಬಿಡ್ತೇವೆ ಮಾಮ, ನಮ್ಮ ಯಾಕಂದ್ರೆ ಪ್ರತಿ ವರ್ಷ ನಮ್ಮ ಸಾಹೇಬ್ರ ಇದನ್ನ ಕಾರ್ಯಕ್ರಮ ಮಾಡತಾರ.
ಹೇಳ ಮಾಮ. ಆಹಾ
ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ದಸರಾಕ ತಾಂಬಾದಾಗ ನಾಟಕದಾಗ ನಾನು ಒಂದು ಪಾತ್ರ ಮಾಡ್ದೆ
ಹಾ ವಾರೆ ವಾ. ಹಾ ಹಾ ಈಗ ನಿನಗೆ ಬಿಟ್ರೆ ಕೇಳಲ್ಲ, ನಾಳೆ ಮೂವತ್ತನೇ ತಾರೀಕು.
ಇಲ್ರಿ. ಮುಂದಿನ ಸಲ ತಾಂಬಾ ಗ್ರಾಮದೊಳಗ ನಮ್ಮ ಸಿದ್ದು ಮಾಮನ ಜೊತೆ ನಾನು ಹಾಸ್ಯ ಪಾತ್ರ ಮಾಡ್ತೀನಿ, ನಮ್ಮದು ನಾಟಕ ನೋಡಿರಂತ ನಮ್ಮ
ವಾ ವಾ.
ಸಾಧ್ಯ ಆದ್ರ ಹೆಂಗ?
ಅದು ಅದು ಹೆಂಗ? ಪಗಾರ ಬೇಡ, ಏನು ಬೇಡ, ದಯವಿಟ್ಟು ನಮ್ಮ ಸಾಹೇಬ್ರು ಅವತ್ತೊಂದು ಸನ್ಮಾನ ಮಾಡಿಸ್ರಿ ಸಾಕು ನನಗ.
ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ. ವಾ ವಾ, ಆಟೋಟಿಗೆ ಮತ್ತೆ ನಮ್ಮ ಸಾಹೇಬ್ರ ಎಂ ಎಲ್ ಎ ಸ್ಥಾನಕ್ಕೆ ಬಂದಿರ್ತಾರ.
ಅವ್ರು ಅಲ್ಲಿ ಬಂದಿದ್ರಂದ್ರೆ ನಾ ಎಲ್ಲಿ ಸ್ಟೇಜ್ ಮ್ಯಾಗ ಇರ್ತೀನಿ, ಕೊಡಿ ಬರೀ ಪಟಾಕ್ಷಿ ಹಚ್ತೀನಿ ಅಡ್ಡೆ.
ಆಹಾ, ಬರೇ ಪಿ ಆಗ್ತಿರ್ತಾರ ಅವರು.
Okay, thank you.
ಈಗ ಆ ಕಡೆ ಒಂದು ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ಮುದ್ದು ಮಗಳು ಲಕ್ಷ್ಮೀ ಬಿಜಾಪುರ ಅವರಿಗೆ ನಮ್ಮ ಪಪ್ಪು ಮಾಮ ದೊಡ್ಡಮನಿಯವರು, ಲೈನ್ಮಾನ್ ಇಂಜಿನಿಯರ್ ಅವರು.
ಹ್ಮ್ ಎಲ್ಲೆಲ್ಲಿ ಬೆಳಕು ಮಾಡ್ತೀರಿ ಸರ್?
ಆ ಬೆಳಕು ಮಾಡೋದಂತ ಇರ್ಲಿಪ್ಪ, ಬೆಳಕದಂತೇಳಿ ಸುಮ್ ಕುಂಡ್ರ ಲೈಟ್ ತೆಗೆದು ಕತ್ಲಿ ಮಾಡಿರ್ತಾರ.
ಅಲ್ಲ ಚಿಗಪ್ಪ,
ಲೈಟ್ ಹೋಗಿ ಅಂತೇಳಿ ಮತ್ತೇನ್ರ ಮಾಡಿದ್ರೆ ಪಟ್ನೆ ಲೈಟ್ ಹಾಕಿರ್ತಾರ.
ಅಲ್ಲ ಮತ್ ಚಿಗಪ್ಪ ಪಕ್ಕದ ಒಂದು ಲೈನ್ ಕಟ್ ಮಾಡ್ಯಾರ.
ಯಾಕಂದ್ರೆ ಲೈನ್ ವಾ
ಓಕೆ ಸರ್,
ಮಾನಮ್ಯಾಗ ಗೆಳೆಯರು ಕೂಡಿ.
ಈಗ ನಮ್ಮ ಹುಲಿ ನೀವು ಸುಮ್ಮನೆ ಮಾತಾಡ್ಬೇಕೀಗ. ನಮ್ಮ ಸುದೀಪ್ ಅನ್ನೋದೊಂದು ಹಳೆ ಲವ್ ಸ್ಟೋರಿ ಐತಿ, ದಯವಿಟ್ಟು ಅದ್ರ ಬಗ್ಗೆ ಯಾರು ಮಾತು ಮಾತಾಡ್ಬೇಕು. ಯಾಕೆ ಜಾನಪದ ಲೋಕಕ್ಕೆ ಸುದೀಪ್ ಅನ್ನ ಬಂದ? ಏ ಗೊ ಅಣ್ಣ, ನಿಮ್ಗೆ ಗೊತ್ತಾಗಬೇಕ ಬ್ಯಾಡ್ರಿ? ಗೊತ್ತಾಗಬೇಕ ಬೇಡ ಹುಲಿಗಳ? ಯಾಕೆ ಸುದೀಪ್ ಅನ್ನ ತಿಂಡಿ ಜಾನಪದ ಹಾಡಿ ಜಾನಪದ ಲೋಕಕ್ಕೆ ಬಂದು ಗೊತ್ತಾಗಬೇಕು ನಮಗ? ಯಾರ ಮಾತನಾಗ ಹೇಳಿ ಮುಗಿಸ್ಬಿಡು.
ಹಲೋ,
ಅಳಬೇಡ, ನನಗೂ ಬರೋದು
ನಮ್ಮದೇ ಲವ್ ಸ್ಟೋರಿ ಅಂತ ಏನಾರ ಏನಿಲ್ಲ.
ಡೈರೆಕ್ಟ್
ನಾ ಮೊದಲು ಲವ್ ಮಾಡ ಡೊಳ್ಳಿನ ಪದ, ಮೊದಲು ಡೊಳ್ಳಿನ ಪದ ಹಾಡ್ತಿದ್ದೆ. ನಮಗೂ ಮ್ಯಾಲೆ ಊರಾಗ ಹಾಡ್ತಿದ್ದೆ. ಎರಡ್ ಮೂರು ವರ್ಷ ಹಾಡಿನಿ ಡೊಳ್ಳಿನ ಪದ. ಆದ್ರ ನಮ್ಮ ಹುಡುಗರ ಸಂಘ ಸರಿಯಾಗಿ ಉಳಿದಿಲ್ಲ. ಸಾಲಿ ಹುಡುಗರು ಇದ್ದು ಪೇಪರ್ ಸಲುವಾಗಿ ಹಂಗ ಹಿಂಗ ಬರ್ಲಿಲ್ಲ. ಹಿಂಗಾಗಿ ಡೊಳ್ಳಿನ ಮೇಳ ಮುರಿದ ಜನಪದ ಹಾಡ್ಬೇಕಂತೇಳಿ ತಲೆಯಾಗ ಹೊತ್ತು. ಅವಾಗ ಹಿಡ್ದ ಜನಪದ ಹಾಡತೀನಿ. ಹಂಗ ಹಿಂಗ ಲವ್ ಬ್ರೇಕಪ್ ಆಗಿ ಜನಪದ ಅಂತ ಹೆಂಗ.
ಇಲ್ಲ, ಮದುವೆ ಆಗೈತಿ ಇದ್ದ ಹಕ್ಕಿಕತ್ತ ಹೇಳಿದ್ರೆ ಕೌದ್ ಹೊರಗೆ ಬರ್ತಾವ. ಯಾಕೆ I am also married person, ಆದ ಪರಿಸ್ಥಿತಿ ನನಗೂ ಗೊತ್ತೈತಿ. ಆದ್ರೆ ಒಂದು ನನಗೆ ಅರ್ಥ ಆಗಿದ್ದೇನ್ರಿ ನಾ ಕಾಕ, ದುಃಖ
ಅಳಬ್ಯಾಡು, ಸಮಾಧಾನ ಮಾಡ್ಕೋ.
ಮದುವೆ ಅಣ್ಣ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ. ನಿಂದ ಇನ್ನೂ ಮದುವೆ ಇಲ್ಲ ಅಂದಿಲ್ಲ, ಇನ್ನೊಂದ್ ಎರಡು ವರ್ಷ ಫುಲ್ ನಿಂದಾಗಿರ್ನಿ ಪಟ್ಟ ಲಗು ಆಬೇಡ.
ಮದ್ವೆನೇ ಆಗಲ್ಲ.
ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ ಮಾಮ, ಎಲ್ಲ ಕಳ್ಕೊಂಡ.
ಮತ್ತ ಮದುವೆ ಆದ್ರ ಯಾಕೋ ಎಟ್ಟ ಬ್ಯಾಸರಾಗಿಯೋ
ಮೊದಲು ನಾನು ಮಣಗಂಡಿದ್ದೆ ಫುಲ್ ಜಾಕಿ.
ಹೆಂಗಿದ್ದಿ? ಆಹಾ,
ಈಗ ಮದುವೆ ಆಗಿ ಮೂರು ವರ್ಷ ಆತು.
ತಿರುಪತಿ
ನಾನು
ಹಂಗಿಟ್ಟ ನನ್ನ ಮಗಳಿನ್ನ.
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇವರಿಗೆ ಆಧಾರ್ ಕಾರ್ಡ್ ಮಂದಿಗೆ ಹೆದರ್ತಿ ನಾವು.
ಆದ್ರೂ ನನ್ನ ಮಗಳಿಗೆ ಅಂಜಿ ಹೊರಗೆ ಬರಂಗಿಲ್ಲ.
ಅಲ್ಲ, ನಿಮ್ಮ ಸಾಧನೆಗೆ ಹಿಂದೆ ನಾವೇ ಇರ್ತೀವಿ. ಇಷ್ಟು ಇದ್ರ ಮಟ್ಟಿಗೆ ಬರ್ತಿದ್ರ ನೀವು? ಹಾ, ನಮ್ಮಿಂದ ನೀವು ಬಂದಿದ್ದು.
ಹ್ಞೂ ಆಚೆಗವ ಇಟ್ಟೋತನ ಮಕ್ಕೊಂಡಿದ್ದೆ.
ಹಾ, ಮತ್ತ ನನಗೂ ಹಾ ಮತ್ತೆ ಸಿಟ್ಟು ಬರಂಗಿಲ್ಲನ?
ಇವತ್ತು ನಮ್ಮ ಹುಡುಗರ ಜೀವನ ಈ ಮಟ್ಟಕ್ಕೆ ಬರಕ್ಕೂ ಇವರ ಕಾರಣ, ಹಾಳಾಗಕ್ಕೂ
ಬುದ್ಧಿ ಯಾವಾಗಾರ ಬರ್ತೈತೆ ಅಂತ ನಾವು ಸುಮ್ ನೋಡ್ತಿರ್ತೀವಿ ನಾವು, ಜಸ್ಟ್ ಟ್ರೈ ಟ್ರೈ ಮಾಡ್ತಿರ್ತೀವಿ.
ಬೇಕಾದಾಗ ಮಾವ,
ಅಂದ್ರೂ ನಮ್ ಸಮ ನಮ್ಮಿಂದ ಉದ್ಧಾರ ಆಗಿರಲ್ಲ,
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾ ಬೇಕಾದಾಗ ಮಾವ,
ನಮ್ಮಿಂದ ಉದ್ಧಾರ ನಮ್ಮಿಂದ
ಬೇಕಾದಾಗ ಮಾವ. ಓಕೆ, thank you. ಹತ್ರ ಸರ್, ಏ ಲಾಕ್ ತೆಗಿಬರ್ರಿ.
ನಮ್ಮಿಂದ ಇಷ್ಟು ಮಂದಿಗೆ ಉದ್ಧಾರ ಆಗಿರಲ್ಲ, ಅದೇ ನಮ್ಮ ಖುಷಿ. ಹಾ, ಈ ಈ- ಈ ತರ ಲೆವೆಲ್ ಬಂದಿರಲ್ಲ ನಮ್ಮಿಂದ.
ನೋಡವಿ, ಒಂದು ಮಾತು ಕ್ಲಿಯರ್ ಮಾಡಿಬಿಡ್ತೀನಿ.
ಹಾ ಹೇಳು.
ನಮ್ಮ ಹುಡುಗರು ತಲೆ ಕೆಟ್ಟ ಲವ್ ಮಾಡಿದ ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರ ಗುಹೆದಾಗಿದ್ರು ಬಿಡು ಮಕ್ಕಳಲ್ಲ. ಮತ್ತ ನಾ ಇಷ್ಟಪಟ್ಟ ಹುಡುಗಿ ನನ್ನ ಮನ್ಯಾಗ ಚಂದ ಇರ್ಲಿಕ್ಕೂ ಲಗ್ನ ಆದ ಮನ್ಯಾಗರ ರಾಣಿ ಹಂಗ ಬದುಕಲಿ, ನನ್ನ ಜೀವನ ಹಾಳಾದ್ರೂ ಪರವಾಗಿಲ್ಲ, ಆಕೆರ ಚಂದ ಇರ್ಲಿ ಅಂತ ಸುಮ್ಮಿರ್ತೇವೆ ನಾವು.
ಹಲೋ ಹಲೋ, ನೀವು ಯಾಕೆ ಬಿಡ್ತೀರ ನಮ್ಮನ್ನ ಅಂತಂದ್ರ, ಯಾಕಂದ್ರೆ ನಮ್ ನಮ್ಕಿನ ಇನ್ನೊಬ್ಬಕ್ಕೆ ಚಂದ ಹುಡುಗಿ ಸಿಕ್ಕಿರ್ತಾಳ, ಅದಕ್ಕೆ ಬಿಟ್ಟಿರ್ತೀರಿ, ಹೌದಿಲ್ಲ? ಹಾ.
ಅದೇ ರೀತಿ ಆ, ನಾಳೆ ಬೆಳಗ್ಗೆ ಸುಮಾರು ಶುಕ್ರವಾರ ದಿನ ಮತ್ತೊಂದು ಸೊಗಸಾದ ಜಾನಪದ ಗೀತೆ ರಿಲೀಸ್ ಆಗುತ್ತೆ. ತಾವೆಲ್ಲ ಯಾರು ಅಲ್ರಿ, ನೀವೆಲ್ಲ ನಮ್ಮ ಪಾಲಿಗೆ ದೇವ್ರು ಇದ್ದಂಗ. ಬ್ಯಾರೆ ದೇವ್ರು ತಂದೆ ತಾಯಿ ದೇವ್ರು ಯಾರು ಅಲ್ರಿ, ನಿಮ್ಮ ನಮ್ಮ ಕಲಾವಿದರ ಬಾಳಿಗೆ ಎಲ್ಲ ಅಭಿಮಾನಿಗಳ ನಮಗೆ ದೇವ್ರೇನ. ನಿಮ್ಮಿಂದ ಇವತ್ತು ಬಹಳ ಚಂದ ಬದುಕಾಕತ್ತೀವಿ, ಜೀವನ ಕಟ್ಕೊಂಡಿವಿ. ಇನ್ನೂ ಬರ್ತಕ್ಕಂಥ ಕಲಾವಿದರಿಗೆ ಹಿಂಗ ಸಪೋರ್ಟ್ ಮಾಡ್ರಿ. ಸುದೀಪ್ ಅಣ್ಣನವರ ಹೊಸ ಗೀತೆನ ಶುಕ್ರವಾರ ದಿನ ತಾವೆಲ್ಲರೂ ಕೂಡ ಚಾನಲ್ ನೋಡ್ರಿ ಅಂತ ಹೇಳ್ತಾ ಸೌಂಡ್. ಹಾ, ಯೂಟ್ಯೂಬರ್ ಕೈ ಕೆಲಸ ಕೊಡ್ರಿ.